ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಲಕ್ಷ್ಮಿ ಬಾರಮ್ಮ ಧಾರಾವಾಹಿ ಅಂತ್ಯವಾದರೂ ಕೂಡ ವೀಕ್ಷಕರನ್ನ ಕಾಡ್ತಾ ಇದೆ ಆ ಒಂದು ಕಟ್ಟ ಕಡೆಯ ಪ್ರಶ್ನೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಆ ಪ್ರಶ್ನೆ ಏನು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಟಾಪ್ ಧಾರಾವಾಹಿಯಾಗಿದ್ದಂಥ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಂತ್ಯವಾಗಿ ಕೆಲವು ದಿನ ಕಳೆದರೂ ಕೂಡ ಆ ಒಂದು ಡೌಟ್ ಮಾತ್ರ ವೀಕ್ಷಕರ ಮನದಲ್ಲಿ ಹಾಗೆ ಉಳಿದು ಹೋಗಿದೆ. ಈಗಲೂ ಕೂಡ ಪ್ರೇಕ್ಷಕರ ಮನದಲ್ಲಿ ಆ ಪ್ರಶ್ನೆ ಕಾಡುತ್ತಲೇ ಇದೆ. ಸುಮಾರು 2 ವರ್ಷಗಳ ಕಾಲ ಪ್ರಸಾರವಾಗಿ ಪ್ರೇಕ್ಷಕರನ್ನ ರಂಜಿಸಿದಂಥ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಏಪ್ರಿಲ್ 11ಕ್ಕೆ ಮುಕ್ತಾಯಗೊಂಡಿದೆ. ಕಾವೇರಿಯ ಅಂತ್ಯದ ಜೊತೆಗೆ ಲಕ್ಷ್ಮೀ ಸೀಮಂತ ಕೂಡ ನೆರವೇರುವ ಮೂಲಕ ಧಾರಾವಾಹಿಗೆ ಅಂತ್ಯ ಹಾಡಲಾಗಿತ್ತು. ಕಲರ್ಸ್ ಕನ್ನಡದ ಟಾಪ್ ಧಾರಾವಾಹಿಗಳಲ್ಲಿ ಒಂದಾಗಿದ್ದಂತಹ ಲಕ್ಷ್ಮೀ ಬಾರಮ್ಮ TRPಯಲ್ಲಿ ಕೂಡ ಸದಾ ಟಾಪ್ನಲ್ಲೇ ಇರ್ತಿತ್ತು. ಇನ್ನು ಲಕ್ಷ್ಮೀ ವೈಷ್ಣವ್ ಜೋಡಿಯ ಜೊತೆಗೆ ಕೀರ್ತಿಯ ಅಭಿನಯವೂ ಕೂಡ ಕಿರುತೆರೆಯ ಪ್ರೇಕ್ಷಕರ ಮನಸ್ಸನ್ನ ಮೋಡಿ ಮಾಡಿತ್ತು. ಇನ್ನು TRP ಚೆನ್ನಾಗಿದ್ರು ಕೂಡ ಇದ್ದಕ್ಕಿದ್ದ ಹಾಗೆ ಧಾರಾವಾಹಿ ಮುಗಿಸುವ ನಿರ್ಧಾರ ಮಾಡಿತ್ತು. ಕಾವೇರಿಯ ಅಟ್ಟಹಾಸ ನೋಡಲಾಗದೆ ವೀಕ್ಷಕರಿಗೆ ಅವಳ ಅಂತ್ಯವನ್ನ ತೋರಿಸಲಾಗಿತ್ತು. ಇದರೊಂದಿಗೆ ಟ್ವಿಸ್ಟ್ ಎಂಬಂತೆ ಲಕ್ಷ್ಮಿ ಕೂಡ ಗರ್ಭಿಣಿಯಾಗಿದ್ದು ಸೀಮಂತ ಕಾರ್ಯಕ್ರಮದ ಕೂಡ ನೆರವೇರಿತ್ತು. ಇನ್ನು ಲಕ್ಷ್ಮೀ ಬಾರಮ್ಮ ಮುಗಿದು ಆ ಹೊತ್ತಿಗೆ ಮುದ್ದು ಸೊಸೆ ಧಾರಾವಾಹಿ ಪ್ರಸಾರವಾಗಲು ಆರಂಭವಾದರೂ ಕೂಡ ಕಿರುತೆರೆ ವೀಕ್ಷಕರಿಗೆ ಆ ಒಂದು ಅನುಮಾನ ಇನ್ನೂ ಕಾಡ್ತಾ ಇದೆ. ಈ ಪ್ರಶ್ನೆಗೆ ಉತ್ತರ ಸಿಗದೆ ಜನರು ಕೂಡ ತಲೆಗೆ ಹುಳ ಬಿಟ್ಟುಕೊಂಡಿದ್ದಾರೆ. ಹಾಗಾದರೆ ಅಂಥದ್ದೇನು ಡೌಟ್ ಅಂತೀರಾ? ಹೌದು, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ವೀಕ್ಷಕರಿಗಿರುವ ಪ್ರಶ್ನೆ ಏನಂದ್ರೆ ಸುಪ್ರೀತಾ ಗಂಡ ಯಾರು ಅನ್ನೋದು. ಹಾಗೇನೆ ಧಾರಾವಾಹಿ ಮುಗಿದ್ರೂ ಕೂಡ ಸುಪ್ರೀತಾ ಗಂಡ ಯಾರಿರಬಹುದು ಎಂದು ಜನ ತಲೆ ಕೆಡಿಸಿಕೊಳ್ಳೋದು ನಿಲ್ಲಿಸಿಲ್ಲ. ಅಷ್ಟೇ ಅಲ್ಲ, ಧಾರಾವಾಹಿ ಅಂತ್ಯವಾಗುವವರೆಗೂ ಸುಪ್ರೀತಾ ಗಂಡ ಯಾರು ಎಂದು ತೋರಿಸದೇ ಇರುವುದಕ್ಕೆ ಲಕ್ಷ್ಮೀ ಬಾರಮ್ಮ ನಿರ್ದೇಶಕರ ಮೇಲೆ ಅಭಿಮಾನಿಗಳು ಕೂಡ ಬೇಸರವನ್ನ ಹೊರಹಾಕ್ತಾ ಇದ್ದಾರೆ. ಹೌದು, ವೀಕ್ಷಕರ ಮನದಲ್ಲಿ ಉಳಿದ ಕಟ್ಟ ಕಡೆಯ ಪ್ರಶ್ನೆ ಅಂದರೆ ಸುಪ್ರೀತಾ ಗಂಡ ಯಾರು? ಹಾಗೆಯೇ ಎಂದಿಗೂ ಉತ್ತರ ಸಿಗದ ಪ್ರಶ್ನೆಯನ್ನ ಉಳಿಸಿ ಹೋದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಬ ಪೋಸ್ಟ್ ಎಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಈ ಪೋಸ್ಟ್ಗೆ ಕ್ಲೈಮ್ಯಾಕ್ಸ್ ಕೂಡ ಸರಿಯಾಗಿಲ್ಲ ಎಂದು ಕೆಲವರು ಕಮೆಂಟ್ ಮಾಡಿದ್ರೆ, ಇನ್ನು ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ಸುಪ್ರೀತಾ ಗಂಡ ಮಾತ್ರವಲ್ಲ, ಕೀರ್ತಿ ಅಪ್ಪ ರಘುವೀರ್ ಕೂಡ ಯಾರು ಅನ್ನೋದು ಕೂಡ ಗೊತ್ತಾಗಿಲ್ಲ ಎಂದು ಕಮೆಂಟ್ ಹಾಕ್ತಾ ಇದ್ದಾರೆ. ಅದೇನೇ ಇರಲಿ, ವೀಕ್ಷಕರು ಮಾತ್ರ ಈಗಲೂ ಕೂಡ ಸುಪ್ರೀತಾ ಗಂಡನನ್ನ ಹುಡುಕೋದು ಮಾತ್ರ ನಿಲ್ಲಿಸಿಲ್ಲ, ಹಾಗೇನೆ ನಿಲ್ಲಿಸೋದು ಇಲ್ಲ ಅಂತಾನೆ ಅನಿಸ್ತಾ ಇದೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೀವು ಕೂಡ ಲಕ್ಷ್ಮೀ ಬಾರಮ್ಮ ಧಾರಾವಾಹಿನ ಮಿಸ್ ಮಾಡ್ಕೊಳ್ತೀರಾ ಅನ್ನೋದಾದ್ರೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ನಿಮ್ಮ ಫೇವ್ರೆಟ್ ಆಕ್ಟರ್ ಯಾರು ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.